ಕುಂಭಮೇಳ ಭಾರತ ನಾಲ್ಕು ನದಿ ತೀರದ ಸ್ಥಳಗಳಲ್ಲಿ ನಡೆಯುವ ಹಿಂದೂ ತೀರ್ಥಯಾತ್ರೆ ಉತ್ಸವ. ಇದು ಹಿಂದೂ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಪ್ರಮುಖ ಘಟನೆಯಾಗಿದೆ. ಕುಂಭಮೇಳವನ್ನು ಸೂರ್ಯ, ಚಂದ್ರ ಮತ್ತು ಗುರುಗಳ ಸ್ಥಾನವನ್ನು ಅವಲಂಬಿಸಿ ಪ್ರತಿ 6, 12 ಮತ್ತು 144 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ. ಯಾವಾಗ ಮತ್ತು ಎಲ್ಲಿ ನಡೆಯುತ್ತದೆ? ಕುಂಭಮೇಳವು ನಾಲ್ಕು ಸ್ಥಳಗಳಲ್ಲಿ ನಡೆಯುತ್ತದೆ: prayagraj, ಹರಿದ್ವಾರ್, ಉಜ್ಜೈನ್ ಮತ್ತು ನಾಸಿಕ್. ಮಹಾಕುಂಭಮೇಳವು ಪ್ರತಿ 12 ವರ್ಷಗಳಿಗೊಮ್ಮೆ prayagraj ನಲ್ಲಿ ನಡೆಯುತ್ತದೆ. ಪ್ರತಿ 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳವನ್ನು prayagraj ಮತ್ತು ಹರಿದ್ವಾರದಲ್ಲಿ ನಡೆಸಲಾಗುತ್ತದೆ. ಕುಂಭಮೇಳದ ಸಮಯದಲ್ಲಿ ಏನಾಗುತ್ತದೆ? ಕುಂಭಮೇಳವು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು, ಆಧ್ಯಾತ್ಮಿಕ ಪ್ರವಚನಗಳಿಗೆ ಹಾಜರಾಗಲು ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳನ್ನು ವೀಕ್ಷಿಸಲು ಸಮಯವಾಗಿದೆ. ಕುಂಭಮೇಳವು ಸಾಧುಗಳು ಎಂದು ಕರೆಯಲ್ಪಡುವ ಪವಿತ್ರ ಪುರುಷರನ್ನು ಭೇಟಿ ಮಾಡಲು ಮತ್ತು ಕಲಿಯುವ ಸಮಯವಾಗಿದೆ. ಕುಂಭಮೇಳವು ಪೇಶ್ವಾಯಿ ಮೆರವಣಿಗೆಯಿಂದ ಗುರುತಿಸಲ್ಪಟ್ಟಿದೆ. ಅಲ್ಲಿ ಸಂತರು ಮತ್ತು ದಾರ್ಶನಿಕರು ಆನೆಗಳು, ಕುದುರೆಗಳು ಮತ್ತು ರಥಗಳ ಮೇಲೆ ಉತ್ಸವದ ಮೈದಾನಕ್ಕೆ ಸವಾರಿ ಮಾಡುತ್ತಾರೆ. ಕುಂಭಮೇಳವನ್ನು ರಚಿಸಿದವರು ಯಾರು? ಕುಂಭಮೇಳವು ಸಮುದ್ರ ಮಂಥನದ ದಂತಕಥೆಯಲ್ಲಿ ಬೇರೂರಿದೆ. ಈ ಸಮಯದಲ್ಲಿ ದೇವರುಗಳು ಮತ್ತು ರಾಕ್ಷಸರು ದೈವಿಕ ಅಮೃತಕ್ಕಾಗಿ ಹೋರಾಡಿದರು. ಧರ್ಮಗ್ರಂಥಗಳ ಪ್ರಕಾರ ಈ ಮಕರಂದದ ಹನಿಗಳು ನಾಲ್ಕು ಸ್ಥಳಗಳಲ್ಲಿ ಬಿದ್ದವು: prayagraj, ಹರಿದ್ವಾರ್, ಉಜ್ಜೈನ್ ಮತ್ತು ನಾಸಿಕ್. ಕುಂಭಮೇಳದಲ್ಲಿ ಯಾವ ದೇವರನ್ನು ಪೂಜಿಸುತ್ತಾರೆ? ಸಮುದ್ರ ಮಂಥನ ನಂತರ ಹೊರಬಂದ ಅಮೃತ ಕಳಶದ ಹನಿಗಳಿಂದ ಭೂಮಿಯ ಮೇಲೆ ಮಹಾಕುಂಭ ನಡೆಯುತ್ತದೆ ಎಂದು ನಂಬಲಾಗಿದೆ. ಅಮೃತ ಕಳಶವು ವಿಷ್ಣುವಿಗೆ ಸಂಬಂಧಿಸಿದೆ, ಆದ್ದರಿಂದ ವಿಷ್ಣುವನ್ನು ಪೂಜಿಸಲಾಗುತ್ತದೆ. 144 ವರ್ಷಗಳ ನಂತರ ಕುಂಭಮೇಳ ಏಕೆ? ಪ್ರತಿ 144 ವರ್ಷಗಳಿಗೊಮ್ಮೆ ಆಚರಿಸಲಾಗುವ ಮಹಾಕುಂಭವು ಸೂರ್ಯ, ಚಂದ್ರ, ಗುರು ಮತ್ತು ಶನಿಯ ಅಪರೂಪದ ಗ್ರಹಗಳ ಜೋಡಣೆಯೊಂದಿಗೆ ಸೇರಿಕೊಳ್ಳುತ್ತದೆ. ಮಹಾಕುಂಭ ಎಂದರೇನು? 2025ರ ಮಹಾಕುಂಭಮೇಳವು ರಾಕ್ಷಸರ ಮೇಲೆ ದೇವರುಗಳ ವಿಜಯವನ್ನು ಸಂಕೇತಿಸುತ್ತದೆ. ಕುಂಭವನ್ನು ಪ್ರಾರಂಭಿಸಿದ ರಾಜ ಯಾರು? ಹರ್ಷವರ್ಧನನು ಕ್ರಿಸ್ತಪೂರ್ವ 644ರ ಸುಮಾರಿಗೆ ಅಲಹಾಬಾದ್ನಲ್ಲಿ ಕುಂಭಮೇಳವನ್ನು ಪ್ರಾರಂಭಿಸಿದನು. ಅಲಹಾಬಾದ್ ಕುಂಭಮೇಳವು ಭಾರತದ ಅಲಹಾಬಾದ್ನಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಮೇಳವಾಗಿದೆ. ಕುಂಭಮೇಳದಲ್ಲಿ ಯಾರು ಮೊದಲು ಸ್ನಾನ ಮಾಡುತ್ತಾರೆ? ಕುಂಭಮೇಳದಲ್ಲಿ ನೂರಾರು ಸಾಧುಗಳು ತಮ್ಮ ಅಖಾಡಗಳು ಅಥವಾ ಗುಂಪುಗಳ ಭಾಗವಾಗಿ ಭಾಗವಹಿಸುತ್ತಾರೆ. ಇದು ಧಾರ್ಮಿಕ ಸಂದರ್ಭವಾಗಿರುವುದರಿಂದ ಸಾಧುಗಳು ಇಲ್ಲಿ ರಾಜಮನೆತನ ಆಗಿದ್ದಾರೆ ಮತ್ತು ಆದ್ದರಿಂದ ಅವರು ಮೊದಲು ಸ್ನಾನವನ್ನು ತೆಗೆದುಕೊಳ್ಳುತ್ತಾರೆ. ಈ ಧಾರ್ಮಿಕ ಸ್ನಾನವನ್ನು ಸಾಂಪ್ರದಾಯಿಕವಾಗಿ ಶಾಹಿ ಸ್ನಾನ ಅಥವಾ ರಾಜಸ್ನಾನ ಎಂದು ಕರೆಯಲಾಗುತ್ತದೆ.